ಫಸ್ಟ್ ಜನ್ರೇಷನ್ ಮರಿನೇ ಆಗಲಿ ಬಾಡಿ ಬಂದರೆ 100 kg ಬಂದರೆ 50,000ಕ್ಕೆ ಮಿನಿಮಮ್ ಹೋಗೇ ಹೋಗುತ್ತೆ. ಫಸ್ಟ್ ಜನ್ರೇಷನ್ನು, ಸೆಕೆಂಡು ತರ್ಡು ಎಲ್ಲ 150ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಫಸ್ಟ್ ಜನ್ರೇಷನ್ ಕಡಿಮೆ ಬರುತ್ತೆ ತೂಕ, ಸೆಕೆಂಡು ತರ್ಡು ಜನ್ರೇಷನ್ಗೆಲ್ಲ 100-150 kgವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಯಿಸಿದ್ರೆ, ಹೆಂಗೆ ಚೆನ್ನಾಗಿ ಮೇಯಿಸಿದ್ರೆ. ಇದು ನೋಡಿ ಸರ್, ಇದು 3 ತಿಂಗಳು ಮರಿ ಅಷ್ಟೇ. ಇದು 25 kg ಇದೆ. ಇದು ಸೆಕೆಂಡ್ ಜನ್ರೇಷನ್ನು, ಇದು 40 kg ಇದೆ, 5 ತಿಂಗಳು ಮರಿ ಇದು. ಇದು ನೋಡಿ ರಿಂಕಲ್ಸು ಈ ಥರ ಬರಬೇಕಿದು, ಕಾಣುತ್ತಲ್ಲ ಈ ಥರ ರಿಂಕಲ್ಸು ಒಳ್ಳೆ ನೀಟಾಗಿ ಬಂದಿದೆ. ಡಾರ್ಪರ್ ಅಂದರೆ ಇದು ಸ್ವಲ್ಪ ಈ ಹೋಲ್ ಥರ ಇರುತ್ತೆ ಇಲ್ಲಿ. ಡಾರ್ಪರಲ್ಲಿ ಎರಡು ವೆರೈಟಿ ಇದೆ, ವೈಟು ಬ್ಲ್ಯಾಕು ಅಂತ. ನೋಡಿ ಸರ್, ಇದು ಬಂದು ಬ್ಲ್ಯಾಕ್, ಇದು ಬ್ಲ್ಯಾಕ್ ಹೆಡ್ಡು, ಇದು ವೈಟ್ ಇದು ವೈಟ್ ಹೆಡ್. ಇದು ಬಾಡಿ ಎಲ್ಲ ಒಂದೇ ಸೇಮ್ ಇರುತ್ತೆ, ಪ್ಯಾಚ್ ಮಾತ್ರ ಈ ಎರಡಲ್ಲಿ ಒಂದು ಬ್ಲ್ಯಾಕು ಒಂದು ವೈಟು ಎರಡು ಬರುತ್ತೆ ಸರ್. ಡಾರ್ಪರ್ ಅದೇ ಬಾಡಿ ಲ್ಯಾಂಗ್ವೇಜು ಚೆನ್ನಾಗಿರುತ್ತೆ, 100-150 kg ಬರುತ್ತೆ. ಅದರಿಂದ ಈ ತಳಿಗೆ ಬಂದಿದ್ದು ನಾವು. ಡಾರ್ಪರಿಂದ ಕ್ರಾಸ್ ಮಾಡಿದ್ರೆ ಮರಿ 4ರಿಂದ 5 kg ಮರಿ ಬರುತ್ತೆ. ಇದು ಫಸ್ಟ್ ಜನ್ರೇಷನ್ ಮರಿ. ಅದೇ ಸೆಕೆಂಡ್ ಜನ್ರೇಷನ್ನು ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ, ಥರ್ಡ್ ಜನ್ರೇಷನ್ನು ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಆ ಥರ ಪ್ಯೂರಿಟಿ ಮಾಡಬೇಕು ಅಂತ ನಾವು ಮಾಡಿದ್ದು ಡಾರ್ಪರಲ್ಲಿ. ಈ ಫೋರ್ತು ಫಿಫ್ತು ಒಂದು 5-6 ಜನ್ರೇಷನ್ ಚೇಂಜ್ ಆದರೆ ಆಮೇಲೆ ಒಂಥರ ಸ್ವಲ್ಪ ಪ್ಯೂರಿಟಿ ಬಂದ್ಬಿಡುತ್ತೆ, ಬಾಡಿ ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗಿಬಿಡುತ್ತೆ ಮರಿಗಳೆಲ್ಲ. ಮರಿಯೆಲ್ಲ ಈ ಥರ ಗ್ರೋತ್ ಬರುತ್ತೆ, ಈ ಥರ. ಯಾವುದೇ ಕುರಿನಲ್ಲಿ ಕ್ರಾಸ್ ಮಾಡಿದ್ರು ಡಾರ್ಪರ್ ಬಂದಮೇಲೆ ಡಾರ್ಪರ್ ಥರನೇ ಎಲ್ಲ ಚೇಂಜ್ ಆಗುತ್ತೆ ಬಾಡಿ.